ಸಾಗರ ಜನತೆಯ ಬಹುದಿನಗಳ ಕನಸು ನನಸಾಗುವಂತೆ ಕಾಣ್ತಾ ಇಲ್ಲ. ಸುಂದರ ನಗರಕ್ಕೊಂದು ಒಳಚರಂಡಿ ವ್ಯವಸ್ಥೆ ಇದ್ರೆ ಸ್ವಚ್ಛತೆ ಕಾಪಾಡುವುದರಲ್ಲಿ ಅನುಮಾನವಿಲ್ಲ. ಆದ್ರೆ ಆರಂಭವಾದ ಯುಜಿಡಿ ಕಾಮಗಾರಿ ದಶಮಾನೋತ್ಸವ ಕಂಡ್ರೂ ಕೂಡ ಮುಗಿಯದಂತಾಗಿದೆ. ಆದ್ರೆ ಕಾಮಗಾರಿಯ ಸಮಯದಲ್ಲಿ ಸರಿಯಾದ ಮಾರ್ಗೋಪಾಯಗಳನ್ನ ಅನುಸರಿಸಿದ್ದರೆ ಈ ರೀತಿ ಮಳೆಗಾಲದ ನೀರು ಒಳಚರಂಡಿಯ ಚೇಂಬರ್ಗಳಲ್ಲಿ ಉಕ್ತಾ ಇರಲಿಲ್ಲ. ಇದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನೇಕ ಕಡೆ ಇದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದ್ರೂ ಇದರ ಬಗ್ಗೆ ಗಮನ ತೆಗೆದುಕೊಳ್ಬೇಕಾಗಿದೆ. ಒಂದು ವೇಳೆ ಮನೆ ಮನೆಗಳ ಸಂಪರ್ಕ ನೀಡಿ ನೀರು ಹರಿಯಬಿಟ್ರೆ ಆಗ ಕಾಮಗಾರಿ ಮಾಡಲಾಗೋದಿಲ್ಲ. ಈ ವಿಷಯದಲ್ಲಿ ಮಲಗಿರುವ ಸಾಗರ ನಗರಸಭೆ ಆಡಳಿತ ಎಚ್ಚರ ವಹಿಸಬೇಕಾಗಿದೆ.
ಅಲ್ಲ, ಯಾರು ಬರಲಿಲ್ವಾ ಇದು ನಗರಸಭೆಯವರೆಲ್ಲ ನೋಡೋಕ್ಕೆ? ಹಾಂ,
ಬಂದು ನೋಡ್ಕೊಂತಾನೆ ಹೋಗ್ತಾರೆ, ಯಾರು ಮಾಡಕ್ಕೆ ಇಲ್ಲ, ಮಾಡ್ತಾ ಇಲ್ಲ.
ಯಾರು ಏನು ಕೆಲಸ ಮಾಡ್ತಾ ಇಲ್ಲ.
ನಮಗೆ ತೊಂದರೆ ಆಗುತ್ತೆ, ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ಮನೆಗೆಲ್ಲ ನೀರು ಬರುತ್ತೆ?
ನೀರು ಬರುತ್ತೆ ಒಳಗಡೆ.
ಹಾಂ ಹಾಂ, ಮನೆ ಬಿದ್ದೋಗಿದೆಯಾ?
ಒಂದ್ಸತಿ ಮನೆ ಬಿದ್ದಿದ್ದಾರೆ ನಮ್ದು. ಹಾಂ, ಮನೆ ಬಿದ್ದೋಗಿದೆ.
ಹಾಂ ಹಾಂ, ಹೀಗೆ ಉಕ್ಕರಿತಾ ಇರುತ್ತೆ ನೀರು.
ಹಾಂ, ವಿಚಾರ
ಹಾಂ.
ನಂಗೆ ಟೈಮ್ ಆಗ್ಬಿಡ್ತು ಮಾರ್ರೆ, ಡ್ಯೂಟಿಗೆ ಹೋಗ್ಬೇಕು.
ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು ಸಾಗರ ನಗರಸಭೆಯ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ದೃಶ್ಯಗಳು. ಈ ದೃಶ್ಯ ಸಾಗರದ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹದ್ದು. ಸಾಗರ ಜನತೆಯ ಬಹುದಿನಗಳ ಕನಸು ನನ್ಸಾಗುವಂತೆ ಕಾಣ್ತಾ ಇಲ್ಲ. ಸುಂದರ ನಗರಕ್ಕೊಂದು ಒಳಚರಂಡಿ ವ್ಯವಸ್ಥೆ ಇದ್ರೆ ಸ್ವಚ್ಛತೆಯನ್ನ ಕಾಪಾಡೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಆದ್ರೆ ಆರಂಭವಾದ ಯುಜಿಡಿ ಕಾಮಗಾರಿ ದಶಮಾನೋತ್ಸವ ಕಂಡ್ರು ಕೂಡ ಮುಗಿಯದಂತಾಗಿದೆ. 10 ವರ್ಷಗಳಿಂದಲೂ ಕೂಡ ಯುಜಿಡಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಯುಜಿಡಿ ಕೆಲಸ ಇನ್ನು ಸಂಪೂರ್ಣಗೊಂಡಿಲ್ಲ. ಮನೆಯ ಬಾಗಿಲಲ್ಲೇ ಇರುವಂತಹ ಈ ಯುಜಿಡಿ ಈಗ ಮಳೆಗಾಲದಲ್ಲಿ ಯುಜಿಡಿ ಒಳಗೆ ಹರಿಬೇಕಾದಂತಹ ನೀರು ರಸ್ತೆಗೆ ಹರಿತಾ ಇದೆ, ಮನೆಯ ಒಳಭಾಗಕ್ಕೂ ಕೂಡ ಬರ್ತಾ ಇದೆ. ಇದರಿಂದ ಗಬ್ಬು ವಾಸನೆ ಕೂಡ ಬರ್ತಾ ಇದೆ. ಕಾಮಗಾರಿಯ ಸಮಯದಲ್ಲಿ ಸರಿಯಾದ ಮಾರ್ಗೋಪಾಯಗಳನ್ನ ಅನುಸರಿಸಿದ್ರೆ ಈ ರೀತಿ ಮಳೆಗಾಲದ ನೀರು ಒಳಚರಂಡಿಯ ಚೇಂಬರ್ಗಳಲ್ಲಿ ಹೋಗ್ತಾ ಇರಲಿಲ್ಲ. ಇದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನೇಕ ಕಡೆ ಇದೇ ರೀತಿಯಾದಂತಹ ಪರಿಸ್ಥಿತಿ ಸಾಗರ ನಗರದಲ್ಲಿ ನಿರ್ಮಾಣವಾಗಿದೆ. ಇನ್ನಾದ್ರೂ ಇದ್ರ ಬಗ್ಗೆ ಗಮನ ತೆಗೆದುಕೊಳ್ಬೇಕಾಗಿದೆ. ಒಂದು ವೇಳೆ ಮನೆ ಮನೆಗಳ ಸಂಪರ್ಕ ನೀಡಿ ನೀರು ಹರಿಯಬಿಟ್ರೆ ಆಗ ಕಾಮಗಾರಿ ಮಾಡಲಾಗೋದಿಲ್ಲ. ಈ ವಿಷಯದಲ್ಲಿ ಮಲಗಿರುವಂತಹ ಸಾಗರ ನಗರಸಭೆ ಆಡಳಿತ ಎಚ್ಚರ ವಹಿಸಬೇಕಾಗಿದೆ.
ಹಾಂ.
ಬಂದು ನೋಡ್ಕೊಂತಾರೆ ಹೋಗ್ತಾರೆ, ಯಾರು ಮಾಡಕ್ಕೆ ಇಲ್ಲ, ಮಾಡ್ತಾ ಇಲ್ಲ.
ಯಾರೂ ಏನು ಕೆಲಸ ಮಾಡ್ತಾ ಇಲ್ಲ.
ಈಗ ನಮಗೆ ಮನೆಗೆ ತೊಂದರೆ ಆಗುತ್ತೆ, ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ಮನೆಗೆಲ್ಲ ನೀರು ಬರುತ್ತೆ?
ಹಾಂ, ನೀರು ಬರುತ್ತೆ ಸರ್.
ಹಾಂ ಹಾಂ.
ಒಂದ್ಸತಿ ಮನೆ ಬಿದ್ದಿದ್ದಾರೆ ನಮ್ದು.
ಮನೆ ಬಿದ್ದೋಗಿದೆಯಾ?
ಹಾಂ, ಮನೆ ಬಿದ್ದೋಗಿದೆ.
ಹಾಂ ಹಾಂ. ಹಿಂಗೆ ಉಕ್ಕರಿತಾ ಇರತ್ತೆ ನೀರು.
ಹಾಂ, ವಿಚಾರ ಸರ್.
ಹಾಂ.
ನಾನು ಟೈಮ್ ಆಗ್ಬಿಡ್ತು ಮಾರ್ರೆ, ಡ್ಯೂಟಿಗೆ ಹೋಗ್ಬೇಕು.